ನಮಸ್ತೆ ವೀಕ್ಷಕರೇ, ಒಂದು ಕೆಲಸದ ಮ್ಯಾಗ ಬೆಡ್ಸೂರಿಗೆ ಹೋಗಿದ್ನಿ. ದಾರ್ಯಾಗ ಹೋಗ್ಬೇಕಂದ್ರೆ ಒಳಗೆ ಕಚ್ಚಾ ರೋಡು ಒಂದು 2-3 ಕಿಲೋಮೀಟ್ರ್ ಹೋದ್ಮ್ಯಾಗ ಒಂದು ದೇವಸ್ಥಾನ ಕಾಣಿಸ್ತು. ದೊಡ್ಡದೈತಿ ದೇವಸ್ಥಾನ. ನೋಡಿ ಸುಮ್ಮನೆ ಇರೋಕ್ಕಾಗಲಿಲ್ಲ, ವಿಡಿಯೋ ಮಾಡ್ಕೊಂಡು ಬಂದೀನಿ. ನೋಡೋಕೆ ಚಂದ ಐತಿ, ನೀವು ನೋಡಿರಿ. ವೀಕ್ಷಕರೇ, ಇದು ಸವದತ್ತಿ, ಯಲ್ಲಮ್ಮಗುಡ್ಡ ಸವದತ್ತಿ. ಹಿಂಗೆ ನೋಡ್ತಿರಲ್ಲ, ಸ್ಟ್ರೇಟ್ ರೋಡು, ಈ ರೋಡಿಗೆ ಹೋಗ್ಬೇಕು. ರೈಟ್ ಸೈಡ್ ಹೋಗ್ಬಾರ್ದು. ರೈಟ್ ಸೈಡ ಅದು ಧಾರವಾಡ ರೋಡ. ಯಾಕಂದ್ರೆ ಇಲ್ಲಿ ನಿಮ್ಗೆ ಯಾವುದೇ ಬೋರ್ಡ ಅದ ಇದು ಕಾಣಂಗಿಲ್ಲ. ಬೈಕ್ಸ್ ಹೊಂಟಾವಲ್ಲ ಅಲ್ಲೇ 3 ಬೈಕ್ಸ, ಆ ರೂಟಿಗೆ ಹೋದ್ರಂದ್ರೆ ನೀವು ಯಡ್ರಾಮಿ ಬೆಡ್ಸೂರು ರೋಡಿಗೆ ಹೋಗ್ತೀರಿ. ಹಂಗೆ ಸ್ಟ್ರೇಟ್ ಹೋಗಿಬಿಡೋದು. ಇತ್ತಾಗ ರೈಟ್ ಸೈಡ್ ಹೋದ್ರಂದ್ರೆ ಅತ್ತಾಗ ನಿಮ್ಗೆ ಅದು ಧಾರವಾಡ ರೋಡ್ ಅದ, ಅತ್ತಾಗ ನಿಮಗೆ ದಾರಿ ಸಿಗಂಗಿಲ್ಲ. ಬರ್ರಿ ಮುಂದೆ ಹೋಗೋಣ. ಇದು ಬೆಡಸೂರು. ಹಂಗೆ ನಾಟಕ ಬಂದ್ರಂದ್ರೆ ಬೆಡ್ಸೂರಿಗೆ ಬರ್ತೀರಿ. ಮೊದಲು ಯಡ್ರಾಮಿ ಹತ್ತೈತಿ, ಯಡ್ರಾಮಿ ಆದ್ಮೇಲೆ ಬೆಡಸೂರು. ಇಲ್ಲಿ ನೋಡ್ರಿ, ಇಲ್ಲೇ ಬೆಡಸೂರು ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಮತ್ತು ದೊಡ್ಡದ ರಾಯಣ್ಣನ ಪ್ರತಿಮೆ ಕೂಡ ಇಲ್ಲಿ ನಿಮಗೆ ನೋಡಕ್ಕೆ ಕಾಣ್ತೈತಿ. ಇಲ್ಲಿ ಬಂದ್ರೆ ನೀವು ಇಲ್ಲೇ ಕನ್ನಡ ಶಾಲೆ ಅದು ಇದು ಎಲ್ಲ ಐತಿ. ಇಲ್ಲಿ ಜನ ಕುಂತಿರ್ತಾರೆ ನೋಡ್ರಿ. ಇಲ್ಲಿ ಇಲ್ಲೇ ಕಾಕಾಗಳು ಅವರು ಇವರು ಅದಾರ ನೋಡ್ರಿ. ಇಲ್ಲಿ ಕಾಕಾಗಳು ಕುಂತಾರ. ಮಂದಿ ಭಾಳ ಚಲೋ ಇರ್ತೈತಿ. ಇವ್ರು ಕೇಳ್ರೆ ನಿಮ್ಗೆ ರೊಟೇಷನ್ ಹೇಳ್ತಾರೆ ನಿಮ್ಗೆ. ಇಲ್ಲಿ ಬರ್ರಿ, ಇಲ್ಲಿ ಬೆಡಸೂರಿಗೆ. ಮತ್ತು ಮುಂದೆ ಸ್ವಲ್ಪ ಮುಂದೆ ಬರೋಣ, ಇಲ್ಲಿ ನಿಮ್ಗೆ ಇಂಥದ್ದೊಂದು ಬೋರ್ಡ್ ಕಾಣಿಸ್ತೈತಿ, ಶ್ರೀ ಶಿವ ಚಿದಂಬರ ದೇವಸ್ಥಾನ ಅಂತೇಳಿ. ಇತ್ತಾಗ ನೆಟ್ಟಗೆ ಕಚ್ಚಾ ರೋಡ 1-2 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು. ಈಗ ಸರಿಯಾಗಿ ನೋಡ್ಕೊಂಡ್ರೆ ಅಂದ್ರೆ ನೋಡೋಕೆ ಮುಂದೆ ಚಲೋ ಐತಿ, ಪ್ಲೇಸ್ ಎಲ್ಲ ಚಲೋ ಐತಿ. ಅಲ್ಲೇ ಪಿಕ್ನಿಕ್ಕಿಗೆ ಅದು ನೀವು ಬರ್ಬೋದು ಬೇಕಾದಂಗೆ. ಬರ್ರಿ, ಹಂಗೆ ಮುಂದೆ ಹೋಗೋನು. ನೋಡಿರಿ, ಮುಂದೆ ಬರೋಣ ತೋಟ ಹೊಲ ಹಿಂಗೆಲ್ಲ ಐತಿ. ಮನ್ಸಿಗೆ ಒಂಥರ ನೆಮ್ಮದಿ ಇರುವಂಥ ಸ್ಥಳ ಇದು. ನೋಡ್ರಿ, ಇಲ್ಲೇ ಕಾಣಿಸ್ತೈತಲ್ಲ, ಅದು ದೇವಸ್ಥಾನ ಅದ. ಅದ ಶ್ರೀ ಶಿವ ಚಿದಂಬರೇಶ್ವರ ದೇವಸ್ಥಾನ. ನೋಡ್ರಿ ಹೆಂಗೈತಿ. ನಾವು ಅತ್ತಾಗಿತ್ತ ಮುರುಡೇಶ್ವರ ಅಲ್ಲೇ ಇಲ್ಲೇ ದೂರ ಹೋಗೋಕ್ಕಿಂತ ಇಲ್ಲೇ ಪಿಕ್ನಿಕ್ ಒಂದಿನ ಅದು ನಡಿತೈತಿ ಇಂಥ ಜಾಗದಾಗ ಬರಾಕ. ನೋಡ್ರಿ, ಶಿವನ ಮೂರ್ತಿ ಎಷ್ಟು ದೊಡ್ಡ ಶಿವನ ಮೂರ್ತಿ ಐತಿ. ನಿಮಗೆ ಬೇರೆ ಕಡೆ ಹಿಂಗೆ ದೂರದು ಸಿಗ್ತಾವ ನೋಡಕ್ಕೆ ಪ್ಲೇಸ್ಗಳು ಸಿಗ್ತಾವೆ. ಇಲ್ಲೇ ನಮ್ಮ ಹತ್ರ ಇದ್ದ ನಮಗೆ ಕಾಣಂಗಿಲ್ಲ ಇವು. ಯಾಕಂದ್ರೆ ಭಾಳ ದೂರ ಇಲ್ಲಿದ್ದ ಸವದತ್ತಿಂದ ಒಂದು 7 ಕಿಲೋಮೀಟ್ರದೊಳಗೆ ಸಿಗ್ತೈತೆ ನಿಮಗೆ. ನೋಡ್ರಿ, ದೊಡ್ಡ ಮರ ಐತ್ರಿ, ಒಂದು 300-400 ವರ್ಷದ ಹಳೆ ಮರ ಇದ್ದಿರ್ಬೋದು ಅದು. ಭಾಳ ದೊಡ್ಡದೈತ್ರಿ. ಇಲ್ಲೆಲ್ಲ ನೋಡ್ರಿ, ಇಲ್ಲ ಇಲ್ಲಿ ಒಂದು ಸಣ್ಣ ದೇವಸ್ಥಾನ ಐತಿ. ಅತ್ತಾಗ ಅದ್ರ ಹಿಂದೆ ಆ ಗುಡಿ ಹಿಂದೆ ಅಡಿಗೆ ಮಾಡಕ್ಕೆ, ಜಾತ್ರೆಗದು ಅಡಿಗೆ ಮಾಡಕ್ಕೆ ರೂಮ್ ಗೀಮ್ ಎಲ್ಲ ವ್ಯವಸ್ಥೆ ಐತಿ ಇಲ್ಲೇ.
ಮತ್ತು ಇತ್ತ ಕಾಣ್ತೈತಲ್ರಿ ಸರಸ್ವತಿ ಸಾವಿತ್ರಾಂಬ ಸಮ್ಮೇಳನ ಅಂತೇಳಿ, ಇದು ಊಟದ ಭೋಜನಾಲಯ ಇದು. ಎಷ್ಟು ಚಂದ ಪೇಂಟ್ ಗಿಂಟ್ ಎಲ್ಲ ಮಾಡಿಸಿದ್ದಾರೆ, ದೇವ್ರ ಪೇಂಟ್ಗಳು ಅದಾವು. ಮತ್ತು ನಿಮಗೆ ಕುಂದ್ರಾಕ, ಮಕ್ಕಳಿಗೆ ಆಡಾಕ ಕುಂದ್ರಾಕ ಜಾಗ ಐತಿ, ಮಕ್ಕಳಿಗೆ ಆಡಾಕ ದೊಡ್ಡ ವಿಶಾಲ ಜಾಗ ಐತ್ರಿ. ನೀವು ಅಲ್ಲಿ ಇಲ್ಲಿ ಸುತ್ತ ಹೊಕ್ಕಿರಿ, ಹಿಂಗೆಲ್ಲ ಪ್ಲೇಸ್ ಇರಂಗಿಲ್ಲ ಏನಿಲ್ಲ. ಆದರೆ ಇಲ್ಲೇ ದೇವಸ್ಥಾನ ಐತಿ. ಕೊನೆ ತನಕ ನೋಡ್ರಿ, ಲಾಸ್ಟ್ ದೇವರ ದರ್ಶನನೂ ಐತಿ ನೋಡ್ರಿ. ಇಲ್ಲಿ ದತ್ತಾತ್ರೇಯ ಮೂರ್ತಿ ಕಾಣ್ತೈತಿ, ಎಷ್ಟು ಚಂದ ಮಾಡಿದಾರ. ಬರೀ ಹಂಗ ಮುಂದೆ ಹೋಗೋನು ನೋಡ್ರಿ. ಇಲ್ಲಿ ದತ್ತಾತ್ರೇಯ ಶ್ರೀ ವಲ್ಲಭ ದತ್ತಾತ್ರೇಯ ದಿಗಂಬರ ಮೂರ್ತಿ ಐತ್ರಿ. ನೋಡ್ರಲ್ಲ ಇಲ್ದ ನೋಡ್ರಿ, ವಿಠಲಜಾನ್ ಮೂರ್ತಿ ಕೂಡ ಐತಿ. ಮೂರ್ತಿ ಎಲ್ಲ ಚಿತ್ರ ಬಿಡಿಸಿದಾರೆ, ವಿಠಲಜಾನ ವಿಠಲ ರುಕ್ಮಿಣಿರ್ದು. ಇತ್ತಾಗ ನೋಡ್ರೆ ರಾಘವೇಂದ್ರ ಸ್ವಾಮಿಗಳ್ದು ಚಿತ್ರ ಬಿಡಿಸಿದಾರೆ. ನಾವು ಅತ್ತಾಗ ಇತ್ತಾಗ ಹೋಗಿರ್ತೇವೆ ರೀ, ಭಾಳ ದೂರ ಕಡೆ ಹೋಗಿರ್ತೇವೆ, ಆದರೂ ಮನ್ಸಿಗೆ ನೆಮ್ಮದಿ ಇರಂಗಿಲ್ಲ. ಇದು ಇಲ್ಲೇ ಸಮೀಪ ಐತಿ ನೋಡ್ರಿ ನಿಮಗೆ. ಸವದತ್ತಿಗೆ ಯಲ್ಲಮ್ಮ ಗುಡ್ಡಕ್ಕದು ಬಂದಾಗ ಇಲ್ಲಿ ಬರ್ಬೋದು. ಮತ್ತು ಇಲ್ಲೇ ಸವದತ್ತಿಯವ್ರು ಜಾಸ್ತಿ ಮಂದಿ ಇದನ್ನು ನೋಡಿರ್ಲಿಕ್ಕಿಲ್ಲ ಈ ಜಾಗ. ಯಾಕಂದ್ರೆ ನಾನು ಈಗ 20 ವರ್ಷ ಆತು ಸವದತ್ತಿಯಾಗಿದ್ದ, 20-30 ವರ್ಷ ಆತು. ನಾನೇ ಹೋಗಿರ್ಕಿಲ್ಲ ಅಲ್ಲಿ. ನಾನು ಈಗ ಹಂಗೆ ಅಡ್ಡಾಡ್ಕೊಂತ ನೋಡಾಕ ಹೋದ್ನಿ, ಎಷ್ಟು ದೊಡ್ಡ ದೇವಸ್ಥಾನ ಐತೆ ನೋಡ್ರಿ. ಮರ ಎಷ್ಟು ವಿಶಾಲವಾಗೈತಂದ್ರೆ ಚನ್ಮಾಟ ಆರಾಮ್ ಟೈಮ್ ಪಾಸ್ ಮಾಡ್ಬೋದು ಅಲ್ಲಿ ಪಿಕ್ನಿಕ್ ಹೋಗಿ, ಅಷ್ಟು ದೊಡ್ಡ ಮರ ಐತಿ. ಬೇಕಾದಂಗೆ ಮಕ್ಕಳನ್ನ ಅದು ಕರ್ಕೊಂಡು ಬರ್ರಿ. ನಾನು ಲೇಟಾಗಿ ಬನ್ನಿ, ನಾನು 6:30ಗೆ ಬಂದಿದ್ದ ಕಾರಣ ಇಲ್ಲಿ ಯಾರೂ ಇಲ್ಲ ಈಗ. ಹೊತ್ತು ಮುನಿಗೈತಿ, ಅದ್ರ ಸಂಬಂಧ ಯಾರೂ ಕಾಣುವಲ್ರು. ನೋಡ್ರಿ ಎಷ್ಟು ಚಂದ ಐತಿ ಎಲ್ಲ. ಅದು ಸ್ಟೇಜ್ ಮಾಡಿದಾರೆ ಅಲ್ಲೇ, ಯಾಕಂದ್ರೆ ಜಾತ್ರೆ ನಿಬ್ನ ಅವ ಇವ ಏನಾರ ಇದ್ದಾಗಿಲ್ಲೇ ಫಂಕ್ಷನ್ ಅದು ಮಾಡ್ತಿರ್ಬೋದು, ಅದರ ಸಂಬಂಧ ಸ್ಟೇಜ್ ಮಾಡಿದಾರೆ ನೋಡ್ರಿ. ಕುಡಿಯೋ ನೀರಿನ ಟಾಕಿ ಐತಿ. ಅಲ್ಲೆಲ್ಲ ಸ್ನಾನಗೃಹಗಳು ಅದಾವು, ಸ್ತ್ರೀಯರಿಗೆ ಹೆಣ್ಮಕ್ಳಿಗೆ ಜಾತ್ರೆ ನಿಬ್ನ ಅದು ಇದ್ದಾಗ ಬರ್ತಾರಲ್ಲ, ಎಲ್ಲ ವ್ಯವಸ್ಥೆ ಚಲೋ ಮಾಡಿದ್ದಾರೆ ರೀ. ಇಂಥದ್ದೊಂದು ದೇವಸ್ಥಾನ ಇಲ್ಲಿ ಐತೆ ಅನ್ನೋದು ನಮಗೆ ಗೊತ್ತಿದ್ರಿಕಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಅವರ ಕರೆ ಆದರೂ ನೋಡಿರೋದಿಲ್ಲ ನಾವು. ನೀವು ನೋಡ್ರಿ, ನಿಮಗೆ ರೊಟೇಷನ್ ಈಗ ಗೊತ್ತಾಗೈತಿ, ಹೋಗಿ ಬರ್ರಿ ಒಮ್ಮೆ. ಭಾಳ ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಜಾಗ ಐತಿ ಇದು. ಫ್ಯಾಮಿಲಿ ಅದು ಪಿಕ್ನಿಕ್ ಅದು ಹೋಗಿರಲ್ಲ, ಹಂಗೆ ದೇವಸ್ಥಾನಕ್ಕನ ಬಂದು ಬಿಡೋದು. ಅತ್ತಾಗ ಇತ್ತಾಗ ದೂರ ಹೋಗೋಕ್ಕಿಂತ ಇಲ್ಲೆಲ್ಲ ಹೊಲಗಳ ಮಧ್ಯೆ ಐತಿದ, ಊರಾಗನೂ ಇಲ್ಲ, ಜಾತ್ರೆ ಇದ್ದಂಗಿಲ್ಲ, ಊರಾಗಿಲ್ಲ, ಗದ್ದಲಿಲ್ಲ, ಯಾರೂ ಇರುವುದೇನೇ ಇಲ್ಲ. ಹೊಲಕ್ಕದು ಜನ ಬಂದಿರ್ತಾರೆ ಅವರಷ್ಟ. ಇನ್ನು ನಾವು ನೋಡ್ರಿ ಇಲ್ಲೇ ಸಭಾಭವನ ಮಾಡಿದಾರ ದೊಡ್ಡದು.
ಇದು ದೇವಸ್ಥಾನದ ಹೊರಗಿನ ನೋಟ ಸ್ನೇಹಿತರೆ ಇದು ನೋಡ್ರಿ. ಹೊತ್ತು ಮುನ್ಗಾಕ್ ಬಂದೈತಿ ನೋಡ್ರಿ. ಇಲ್ಲಿ ಸೂರ್ಯನೂ ಕಾಣಕತ್ತಾನೆ. ಯಾಕಂದ್ರೆ ಲೇಟಾಗಿ ಬಂದೆ ನಾನು ಬೇರೆ ಕೆಲ್ಸದ ಮ್ಯಾಗ ಬಂದಿದ್ನಿ ಇಲ್ಲಿ. ಯಾಕಂದ್ರೆ ಇದನ್ನ ಮಾಡ್ಬೇಕಂತ ಬಂದಿದ್ನಿ ಅಂದ್ರೆ ನಾನು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬರ್ತಿದ್ದೆ. ನಾನು ಹಂಗೆ ಮೊಬೈಲ್ದಾಗ ಶೂಟ್ ಮಾಡಿದ್ದೀನಿ. ಈ ಮರ ತುಂಬ ಹಳೇದು ಕಾಣಿಸ್ತದೆ ಸ್ನೇಹಿತರೆ ನೋಡಾಕ. ನೋಡ್ರಿ, ಇದು ಭಾಳ ದೊಡ್ಡದೈತ್ರಿ. ಆ ಮರ ನೋಡಾಕಾದ್ರೂ ಬರಬೇಕಾರೆ ನೀವು, ಯಾಕಂದ್ರೆ ಅಂಥ ಮರ ನಿಮಗೆ ಎಲ್ಲೂ ಕಾಣ್ ಸಿಗೋದಿಲ್ಲ. ಅವು ದೊಡ್ಡ ಮರ ಐತೆ, ಅದು ದೊಡ್ಡ ಆಲದ ಮರ ಕಾಣ್ತದ, ಭಾಳ ದೊಡ್ಡದೈತಿ. ಬರ್ರಿ ಒಳಗೆ ಗರ್ಭಗುಡಿ ಒಳಗೆ ನೋಡೋಣ, ದೇವ್ರನ್ನ ನೋಡೋಣ. ಭಾಳ ಮನಸ್ಸಿಗೆ ಶಾಂತಿ ಸಿಗುವಂಥ ಜಾಗ ಐತಿ ನೋಡ್ರಿ. ಚಿದಂಬರ ಮಹಾಸ್ವಾಮಿಗಳ ಫೋಟೋ ಐತಿ ಇಲ್ಲೇ. ಇದಕ್ಕೆ ಹೆಸರ ಸಂಜೀವಿನಿ ಕ್ಷೇತ್ರ ಬೆಟಸೂರು ನೋಡ್ರಿ. ನೋಡ್ರಿ, ನಂದಿ ಮಹಾರಾಜರು ಕುಂತಾರ.